ಮೂರಂಕದ ಪ್ರಶ್ನೆಗಳನ್ನ ನೋಡೋಣ. ಸೊ ಇಲ್ಲಿ 47ನೇ ಪ್ರಶ್ನೆ ಏನಿದೆ, ತ್ರಿಭುಜ ABC ಅಲ್ಲಿ ತ್ರಿಭುಜ ADC ಬರಬರಿ ಕೋನ ADC ಬರಬರಿ ಏನಾಗ್ತಾ ಇದೆ, ಕೋನ BAC ಆಗುವಂತೆ ಕೋನ DU BC ಮೇಲಿನ ಒಂದು ಬಿಂದುವಾಗಿದೆ. ಹಾಗಾದರೆ AC square ಬರಬರಿ BC ಗುಣಿಸು DC ಎಂದು ಸಾಧಿಸಿ. ಸೊ ಇಲ್ಲಿ ನೋಡಿ, ತ್ರಿಭುಜ ABC. So ತ್ರಿಭುಜ ABC ಅಲ್ಲಿ ADC, so ADC ಈ ಕೋನ ಏನಾಗಿದೆ, BAC ಕೋನಕ್ಕೆ ಸಮನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ DU D ಏನಾಗಿದೆ, BC ಯ ಮೇಲಿನ ಒಂದು ಬಿಂದು ಆಗಿದೆ. ಹಾಗಾದ್ರೆ ನಾವೇನ್ ಮಾಡ್ಬೇಕಿಲ್ಲಿ, AC square ಬರಬರಿ BC ಗುಣಿಸು CD ಅಂತ ಪ್ರೂವ್ ಮಾಡ್ಬೇಕು. ಸೊ ನೋಡಿ ಇಲ್ಲಿ ತ್ರಿಭುಜ A, Tribhuja BAD, Tribhuja BAD ಮತ್ತು ತ್ರಿಭುಜ ADC ಅನ್ನ ಗಮನಿಸಿ. ತ್ರಿಭುಜ ADC. So Tribhuja BAD ಮತ್ತು ತ್ರಿಭುಜ ADC. So ಇಲ್ಲಿ ಏನಾಗ್ತಾ ಇದೆ, ಕೋನ A ಬರಬ್ಬರಿ ಏನಾಗ್ತಾ ಇದೆ, BAD ಬರಬ್ಬರಿ ಏನಾಗ್ತಾ ಇದೆ, ಕೋನ BAD ಬರಬ್ಬರಿ ಏನಾಗ್ತಾ ಇದೆ, ADC ಆಗ್ತಾ ಇದೆ. ಸೊ ಸಾರಿ BAC ಅಲ್ವಾ. ಸೊ ಒಂದ್ ಸೆಕೆಂಡ್, ಇಲ್ಲಿ BAC ತ್ರಿಭುಜ BAC ಮತ್ತು ತ್ರಿಭುಜ ADC ಅನ್ನ ಗಮನಿಸಿ. BAC ಮತ್ತು ADC ಅನ್ನ ಗಮನಿಸಿ. ಸೊ ಇಲ್ಲಿ ಕೋನ A BAC ಬರಬರಿ ಏನಾಗ್ತಾ ಇದೆ, ಕೋನ ADC ಆಗತ್ತೆ. ಏನು ದತ್ತದಲ್ಲಿ ಕೊಟ್ಟಿದ್ದಾರೆ ನಮ್ಗೆ, ADC ಬರಬರಿ ಕೋನ ABC ಅಂತ. ಸೊ ಅದೇ ರೀತಿ ಕೋನ C ಏನಾಗುತ್ತೆ, ADC ಯಲ್ಲೂ ಸಾಮಾನ್ಯವಾಗಿದೆ. ಅದೇ ರೀತಿ BAC ಯಲ್ಲೂ ಕೂಡ C ಸಾಮಾನ್ಯವಾದ ಕೋನ. ಹಾಗಾದ್ರೆ ಕೋನ C ಬರಬರಿ ಏನಾಯ್ತು, ಕೋನ BCA ಬರಬರಿ ಏನಾಯ್ತು, ಕೋನ ACD ಅಂತ ಆಯ್ತು. ಸೊ ಉಭಯ ಸಾಮಾನ್ಯ ಕೋನ ಅಲ್ವಾ. ಸೊ ಹಾಗಾದ್ರೆ ಇದೇನಾಯ್ತು, ಕೋನ ಕೋನ ನಿರ್ಧಾರಕ ಗುಣಗಳಿಂದ ಸೊ ಇದೇನಾಯ್ತು, ತ್ರಿಭುಜ BAC ಸಮರೂಪಿ ತ್ರಿಭುಜ ADC ಅಂತ ಆಯ್ತು. ಸೊ ಕೋನ ಕೋನ ನಿರ್ಧಾರಕ ಗುಣಗಳಿಂದ BAC ಮತ್ತು ADC ಏನಾಯ್ತು, ಸಮರೂಪಿ ತ್ರಿಭುಜಗಳು ಅಂತ ಆಯ್ತು. ಸೊ ಹಾಗಾದ್ರೆ ಇವುಗಳ ಅನುಪಾತಗಳು ಹೇಗಿರುತ್ತೆ, ಅನುಪಾತಗಳನ್ನ ಬರೆಯೋಣ. AC ಬಾಗಿಲೆ DC ಬರಬ್ಬರಿ AC ಬಾಗಿಲೆ AC ಬಾಗಿಲೆ DC, AC ಬಾಗಿಲೆ DC. So ಅದೇ ರೀತಿ BC ಬಾಗಿಲೆ AC ಆಗತ್ತೆ ಅಲ್ವಾ? ಸೊ ಏನಾಯ್ತು ಇದು? ಇವುಗಳ ಅನುಪಾತಗಳೇನಾಯ್ತು? AC ಬಾಗಿಲೆ DC ಬರಬರಿ BC ಬಾಗಿಲೆ AC ಅಲ್ವಾ? ಸೊ ಇದನ್ನ ಏನ್ ಮಾಡೋಣ? ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ AC square ಬರಬರಿ BC ಗುಣಿಸು DC ಅಂತ ಆಯ್ತು. ಸೊ ಇಲ್ಲಿ ನೋಡಿ, AC square ಬರಬರಿ BC into DC. So AC square ಬರಬರಿ BC into CD ಆಯ್ತು. ಮೊದಲನೇದಾಗಿ ಏನ್ ಮಾಡಿದ್ವಿ ನಾವು? ತ್ರಿಭುಜ BAC ಮತ್ತು ತ್ರಿಭುಜ ADC ಗಳಲ್ಲಿ ಕೋನ ಎ ಏನಾಗಿದೆ? ಕೋನ ಎ ಏನಾಗಿದೆ? ಡಿ ಗೆ ಸಮನಾಗಿದೆ. ಸೊ ಕೋನ ಎ ಯಾವುದಕ್ಕೆ ಸಮನಿದೆ? ಡಿ ಗೆ ಸಮನಾಗಿದೆ. ಸೊ ಅದೇ ರೀತಿ ತ್ರಿಭುಜ ABC ಅಲ್ಲಿ ಸಿ ಕೋನ, ತ್ರಿಭುಜ ADC ಅಲ್ಲಿ ಸಿ ಕೋನ ಉಭಯ ಸಾಮಾನ್ಯ ಕೋನ. ಹಾಗಾದ್ರೆ ಕೋನ ಕೋನ ನಿರ್ಧಾರಕ ಗುಣಗಳಿಂದ ಏನ್ ಗೊತ್ತಾಯ್ತು ನಮ್ಗೆ? ABC ಮತ್ತು ADC ಗಳು ಸಮರೂಪಿ ತ್ರಿಭುಜಗಳು ಅಂತ ಗೊತ್ತಾಯ್ತು. ಇವುಗಳ ಕೋನಗಳು ಸಮವಾಗಿದ್ರೆ ಇವುಗಳ ಬಾಹುಗಳ ಅನುಪಾತಗಳು ಕೂಡ ಏನಾಗಿರುತ್ತೆ? ಸಮಾನುಪಾತದಲ್ಲಿ ಇರುತ್ತೆ ಅಂತ ಆಯ್ತು. ಹಾಗಾದ್ರೆ AC ಬಾಗಿಲೆ DC ಬರಬರಿ ಏನಾಯ್ತು? BC ಬಾಗಿಲೆ AC ಆಯ್ತು. ಸೊ ಇದನ್ನ ಏನ್ ಮಾಡೋಣ? ಗುಣಿಸಿದಾಗ AC square ಬರಬರಿ BC ಗುಣಿಸು CD ಅಂತ ಆಯ್ತು. ಇದೇನಾಯ್ತು ನಮ್ದು ಉತ್ತರ? ಸಾಧಿಸಿದ್ವಿ ನಾವು. ತ್ರಿಭುಜ BAC ಸಮರೂಪಿ ತ್ರಿಭುಜ ADC ಅಂತ ಗೊತ್ತಾಯ್ತು ನಮ್ಗೆ.